Hey guys, welcome back. ಇವತ್ತು ಗುರುವಾರ ಅದ ರೀ. ಗುರುವಾರ ದಿನ ಬೆಳಗ್ಗಿನ ಸ್ಟಾರ್ಟ್ ಮಾಡಿ ನೋಡ್ರಿ ವ್ಲಾಗ್. ಹೊಸ್ತಲಿಗೆಲ್ಲ ರಂಗೋಲಿ ಹಾಕ್ಬೇಕಂತ ಹಾಕತ್ತೀನಿ. ಹೊಸ್ತಲಿಗೆ ಅರ್ಶಿನ ಹಚ್ಚೀನಿ, ಫರ್ಶಿ ಎಲ್ಲ ಒರೆಸ್ಕೊಂಡೆ ಸ್ಟಾರ್ಟ್ ಮಾಡಿ ನೋಡ್ರಿ. ಆಮೇಲೆ ಇವತ್ತು ಗುರುವಾರ ಸ್ವಲ್ಪ ರಾಯರ ಪೂಜೆ ಎಲ್ಲ ಇರ್ತೈತೆ ನೋಡ್ರಿ. ಹಿಂಗಾಗಿ ಸ್ವಲ್ಪ ಬ್ಯುಸಿನೇ ಇವತ್ತು ಬೆಳಗ್ಗೆ ಫುಲ್ಲು 10 ಗಂಟೆವರೆಗೂ ನಾನ್ ಸ್ಟಾಪ್ ಕೆಲಸ ಆಗ್ತೈತೆ ನೋಡ್ರಿ. ಎದ್ದ ತಕ್ಷಣ ಟಿಫನ್ ರೆಡಿ ಮಾಡ್ಕೋಬೇಕು, ಪೂಜೆ ಆಗಬೇಕು, ಆಮೇಲೆ ಮಠಕ್ಕೆ ಹೋಗಬೇಕು, ಸ್ವಲ್ಪ ದೇವ್ರಿಗೆ ನೈವೇದ್ಯನೂ ಮಾಡ್ಕೋಬೇಕಾಗ್ತೈತಿ. ಹೀಗಾಗಿ ಸ್ವಲ್ಪ ಬೆಳಗ್ಗೆನೇ ಭಾಳ ಇದು ಅನಿಸ್ತೈತಿ ನೋಡ್ರಿ ನಂಗೆ ಗುರುವಾರಕ್ಕೊಮ್ಮೆ. ಇತ್ತೀಚೆಗೆ ಸ್ಟಾರ್ಟ್ ಮಾಡೀನಿ ನನ್ನ ಪೂಜೆ. ಅಂದ್ರೆ rayaru ನಡ್ಕೊಳ್ಕತ್ತಾಗಿಂದ ಗುರುವಾರ ಪೂಜೆ ಸ್ಟಾರ್ಟ್ ಮಾಡಿ, ಇಲ್ಲಾಂದ್ರೆ ಮೊದಲಿಂದ ಶುಕ್ರವಾರ ಪೂಜೆ ಮಾಡ್ಕೋತಿದ್ವಿ. ಶುಕ್ರವಾರ ಲಕ್ಷ್ಮೀ ಪೂಜೆನ ವೀಕ್ಲಿ ಮಾಡ್ತೀವಿ, ಆ ರೀತಿ ಮಾಡ್ತಿದ್ದೆ. ಈಗ ಒಂದು ಮಂತೇನೋ ಆಯಿತು, ಒಂದು ಮಂತ್ ಮೇಲೆ ಆಯಿತು ರಾಯರ ಪೂಜೆ ಮಾಡ್ಕತೀನಿ ರೀ. ಗುರುವಾರನೇ ಪೂಜೆ ಮಾಡ್ಕೋದ್ರಿಂದ ಸ್ವಲ್ಪ ಜಲ್ದಿ ಮಾಡ್ಬೇಕಾಗ್ತೈತೆ ಎಲ್ಲನೂ, ಅದಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಆಮೇಲೆ ಈ ಥರ ಶಂಖ ಚಕ್ರ, ಆಮೇಲೆ ಸ್ವಸ್ತಿಕು, ಈ ಥರ ಲಕ್ಷ್ಮೀ ಪಾದ, ಆಮೇಲೆ ಆಕಳ ಪಾದ, ಆಮೇಲೆ ಸೈಡಿಗೆ ಜಯ ಮತ್ತು ವಿಜಯ ಅಂತ ಬರೀತೀನಿ ರೀ. ಆಮೇಲೆ ನಮ್ಮ ಡೋರ್ ಹತ್ರ, ಡೋರಿಂದ ಬಲ್ಕಿನ ಕಡೆ, ಬಲ್ಕ್ ಅಂದರೆ ರೈಟ್ ಸೈಡು ಶ್ರೀ ಗುಡ್ಡನ ಬರಿಬೇಕು. ಶ್ರೀ ಗುಡ್ಡ ಬರೆಯೋದ್ರಿಂದ ಆರ್ಥಿಕ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಏನು ಆರ್ಥಿಕ ಸಮಸ್ಯೆ ಏನಾರು ಇದ್ದರೆ ಆ ರೀತಿ ನಾವು ಬರಿಬೇಕು, ಒಳ್ಳೇದಂತ ಹೇಳ್ತಾರೆ. ನಾನು ಬರೀಕತ್ತೀನಿ ಇತ್ತೀಚೆಗೆ. ಇವತ್ತಿನ ರಂಗೋಲಿ ಹೆಂಗೆ ಅನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಇವತ್ತಿನ ರಂಗೋಲಿ ಈ ಥರ ಜಸ್ಟ್ ಸಿಂಪಲ್ಲಾಗಿ ಮಾಡಿ ನೋಡಿರಿ. ಕಮಲದ್ದು ಇದಷ್ಟೇ ಡಿಸೈನ್ ಥರ ತೆಗೆದುಬಿಟ್ಬಿಟ್ಟೀನಿ. ಹೊಸ್ತಿಲ ಹತ್ರ ತೆಗೆದು ಈ ರೀತಿ ಎಲ್ಲದಕ್ಕೂ ಅರಿಶಿನ ಕುಂಕುಮ ಹಾಕಬೇಕು. ಆಮೇಲೆ ಈ ರೀತಿ ಕಾಣಿಸ್ಲಿಕ್ಕತ್ತೈತೆ ನೋಡಿರಿ ಇವತ್ತಿನ ರಂಗೋಲಿ. ಆಮೇಲೆ ಬಿಸಿನೀರು ಒಂದು ಗ್ಲಾಸಿಗೆ ಒಂದು ಸ್ಪೂನಷ್ಟು ಇಲ್ಲಿ ತುಪ್ಪನ ಹಾಕ್ಕೊಂಡು ಕುಡಿಬೇಕಂತ ಎಂಟಿ ಸ್ಟಮಕಲ್ಲಿ, ಅಂದರೆ ವೆಯ್ಟ್ ಲಾಸ್ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಮಾಡಾಕತ್ತೀನಿ ನಾನು. ಆಮೇಲೆ ಶ್ರೀಚಕ್ರನ ತೆಗಿಕತ್ತೀನಿ ರೀ. ಶ್ರೀಚಕ್ರ ತೆಗಿಯೋದು ಭಾಳ ಈಸಿ ಐತಿ. ಯೂಟ್ಯೂಬ್ದೊಳಗೆಲ್ಲ ಕೆಲವೊಬ್ಬರು ಚುಕ್ಕಿ ಎಲ್ಲ ಇಟ್ಟಿಟ್ಟು ತೋರಿಸಿದ್ರು, ಅದು ಭಾಳ ಕನ್ಫ್ಯೂಸ್ ಹಿಡಿಸೈತ್ರಿ. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಈ ರೀತಿಯೇ ತೆಗೀರಿ, ಈಸಿ ಆಗ್ತದೆ ಅಂತ ಹೇಳ್ಬೋದು. ಭಾಳ ಜನ ತೋರ್ಸ್ಯಾರ, ಈಸಿ ವೇ ನೋಡಿ ತೋರ್ಸ್ಯಾರ. ಆ ರೀತಿ ನೋಡಿಕೊಂಡು ನಿಮ್ಗೆ ಯಾವ್ದು ಈಸಿ ಆಗ್ತೈತೆ ಅದು ನೋಡಿ ಮಾಡಿರಿ. ಅದ್ರ ಚುಕ್ಕಿಟ್ರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ನನಗೂ ಆ ಥರ ಆಗಿ ಇದೇನು ಬರಲ್ಲ ಅಂತ ಬಿಟ್ಬಿಟ್ಟಿದ್ದೆ ನಾನು. ಈ ರೀತಿ ನಾನು ಮಾಡೋದ್ರಿಂದ ಈಸಿ ಅನ್ನಿಸ್ತು ನನಗೆ ರಂಗೋಲಿ. ಅದಕ್ಕೆ ನಾನು ಈ ರೀತಿಯೇ ತೆಗಿಕತ್ತೀನಿ ನೋಡಿರಿ. ಶುಕ್ರವಾರ ಪೂಜೆ ಮಾಡಬೇಕಾದ್ರೆ ಈ ರೀತಿ ಕಳಸದ ಕೆಳಗೆ ನಾವು ಅಂದರೆ ಜಗಲಿ ಮೇಲೆ ಈ ರೀತಿ ತೆಗಿಬೇಕು, ಒಳ್ಳೆಯದು.
ಶ್ರೀಚಕ್ರ ತೆಗೆಯೋದ್ರಿಂದ ಒಳ್ಳೇದಂತ ಹೇಳ್ತಾರೆ. ಅದಕ್ಕೆ ನಾನು ತೆಗಿಕತ್ತೀನಿ, ನೀವು ತೆಗೀರಿ ಅಂತ ಹೇಳ್ತೀನಿ. ಈಸಿನೇ ಅದ ರೀ ಈ ರಂಗೋಲಿ, ಬೇಕಾದಂಗೆ ತೆಗಿಬೋದು. ಆಮೇಲೆ ಇದೆಲ್ಲ ಸೈಡಿಗೆಲ್ಲ ಈ ಥರ ಬರ್ಕೋಬೇಕಾಗ್ತೈತಿ. ಶಂಖಚಕ್ರ ಶ್ರೀ ನಾಲ್ಕು ಕಡೆನೂ ಶ್ರೀ ಅಂತ ಬರಿಬೇಕು. ಸೆಂಟ್ರಲ್ ಏನು ಚುಕ್ಕಿ ಥರ ಲಾಸ್ಟ್ ಸೆಂಟ್ರಲ್ ಇರುತ್ತೆ ನೋಡಿ, ಅಲ್ಲಿನೂ ಶ್ರೀ ಬರಿಬೇಕು. ಆಮೇಲೆ ಫುಲ್ ಎಲ್ಲ ದಳದಲ್ಲಿನೂ ಶ್ರೀ ಅಂತ ಬರಿತೀನಿ. ಬರೋದು ಅರಿಶಿನ ಕುಂಕುಮನ ಏರಿಸ್ಬೇಕು. ಏರಿಸಾದ್ಮೇಲೆ ನಾವು ಏನು ತಂಬಿಗೆ ಇಡ್ತೀವಿ ನೋಡ್ರಿ ಕಳಸ, ಅದನ್ನು ಸೆಂಟ್ರಲ್ಲಿ ಇಟ್ಟು ಪೂಜೆ ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದು. ಆಮೇಲೆ ಇಲ್ಲಿ ನಾನು ಸಜ್ಕನ ರೆಡಿ ಮಾಡಕತ್ತೀನಿ ರೀ. ಹಾಗೆ ಪೂಜೆ ಸ್ವಲ್ಪ ಮಾಡಾದ್ಮೇಲೆ ನೈವೇದ್ಯ ಹಿಡ್ದೆ ಪೂಜೆ ಕಂಪ್ಲೀಟ್ ಮಾಡ್ಬೇಕಾಗ್ತೈತೆ ನೋಡಿರಿ. ಅದಕ್ಕಂತೇಳಿ ಸಜ್ಕ ಮಾಡಾಕತ್ತೀನಿ ನಾನು. ಸ್ವಲ್ಪ ಜಾಸ್ತಿನೇ ಮಾಡೀನಿ ರೀ. ನೈವೇದ್ಯ ಎಲ್ಲ ಹಿಡ್ದಾದ್ಮೇಲೆ ನಮಗೊಂದು ಸ್ವಲ್ಪ ಆಗುತ್ತಂಥೇಳಿ. ಆಮೇಲೆ ಇವತ್ತಿನ ರಂಗೋಲಿ ಇದು ದೇವ್ರ ಕೆಳಗೆ ಈ ಕಟ್ಟಿ ಕೆಳಗೆ ನಾನು ತೆಗ್ದಿರೋದು ನೋಡಿರಿ, ಯಾವ ರೀತಿ ಆಗ್ಯದ ಅಂಥೇಳಿ ಹೇಳ್ರಿ. ಆಮೇಲೆ ಇವತ್ತಿನ ರಾಯರ ಪೂಜೆ. ಬೆಳಗ್ಗೆ ನಮ್ಮ ಮನೆಯವ್ರು ಹೂವೆಲ್ಲ ತಂದು ಕೊಟ್ಟರು. ಇವತ್ತಿನ ಪೂಜೆ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. Thank you for watching.